Sanjevani.
ಎಲ್ಲರಿಗೂ ನಮಸ್ತೆ, Sanjevani ಗೆ ಸ್ವಾಗತ. ನಾನು ಮಮತಾಶ್ರೀ ಐನಾಪುರ್. ಬಿಗ್ ಬಾಸ್ ಸೀಸನ್ 12 ಇನ್ನ ಎರಡೇ ದಿನಗಳಲ್ಲಿ ಮುಕ್ತಾಯ ಆಗುತ್ತೆ. ಇವತ್ತು ಮತ್ತೆ ನಾಳೆ ಫೈನಲ್ ನಡೀತಾ ಇದೆ. ನಾಳೆಗೆ ಬಿಗ್ ಬಾಸ್ ಟ್ರೋಫಿ ಯಾರು ಗೆಲ್ತಾರೆ, ಸೀಸನ್ 12 ನ ಟ್ರೋಫಿಯ ಕಿರೀಟವನ್ನ ಯಾರು ಮುಡಿಗೇರತ್ತೆ, ಅದನ್ನ ಕಾದ್ ನೋಡ್ಬೇಕು. ಹೀಗಿರುವಾಗ ಬಿಗ್ ಬಾಸ್ ದೊಡ್ಡ ದೊಡ್ಡ ಟಾಸ್ಕ್ ನ ಕೊಡ್ತಾ ಇಲ್ಲ. ಅದ್ರ ಬದಲು ಅವರ ನಡುವೆ ಇದ್ದಂತಹ ಮನಸ್ತಾಪಗಳು ಕಮ್ಮಿ ಮಾಡ್ಕೊಳ್ಳೋಕೆ, ಹಾಗೆ ಅವರ ಪಾಸ್ಟ್ ಲೈಫ್ ನ ಮತ್ತೆ ನೆನಪಿಸ್ತಾ ಇದ್ದಾರೆ. ನಿನ್ನೆ ಅವರ ಪಾಸ್ಟ್ ಲೈಫ್ ಅಲ್ಲಿ ಏನೇನೆಲ್ಲ ತಾವು ಕಷ್ಟಗಳನ್ನ ಅನುಭವಿಸಿದ್ರು, ಎಷ್ಟೆಲ್ಲ ತಮ್ಮ ಒಂದೊತ್ತಿನ ಊಟಕ್ಕೂ ಗತಿ ಇಲ್ಲದೆ ಎಷ್ಟು ಪರದಾಡಿದ್ದಾರೆ. ಕಾವ್ಯ ಆಗಿರ್ಬಹುದು, ಗಿಲ್ಲಿ ಆಗಿರ್ಬಹುದು, ಇವರೆಲ್ಲ ಎಷ್ಟು ತಮ್ಮ ಕನಸನ್ನ ನೆರವೇರಿಸ್ಕೊಳ್ಳೋದಕ್ಕೆ ಏನೇನೆಲ್ಲ ಶ್ರಮ ಪಟ್ಟಿದ್ದಾರೆ ಅನ್ನೋದನ್ನ ಎಲ್ಲರೂ ಕೂಡ ನೋಡಿದ್ದಾರೆ. ಅದ್ರಲ್ಲೂ ಗಿಲ್ಲಿ ತನ್ನ ಊಟವನ್ನ ಕಳ್ಳತನ ಮಾಡಿ ತಿಂತಿದ್ದೆ ಅನ್ನೋದು ಆ ವಾಕ್ಯ ಎಲ್ಲರಿಗೂ ಒಂದು ಭಾವುಕ ಕ್ಷಣವಾಗಿಸಿದೆ. ಇನ್ನ ಕಾವ್ಯ ಅವರು ಅಷ್ಟೇ, ನಾನು ಒಂದೊತ್ತಿನ ಊಟಕ್ಕೂ ಕೂಡ ನಾವು ಲೆಕ್ಕ ಹಾಕ್ತಿದ್ವಿ ಅಂತೆಲ್ಲ ಮಾತಾಡಿದ್ದಾರೆ. ಹಾಗೆ ಅಶ್ವಿನಿ ಅವರು ಅವರ ಅಪ್ಪನ ಬಗ್ಗೆ, ರಕ್ಷಿತಾ ಶೆಟ್ಟಿನೂ ಅಷ್ಟೇ, ರಾಘು, ಎಲ್ಲರೂ ತಮ್ಮ ತಮ್ಮ ನೋವುಗಳನ್ನ ಹಂಚ್ಕೊಂಡಿದ್ದಾರೆ. ಇದ್ರ ಮುಖಾಂತರ ಬಿಗ್ ಬಾಸ್ ಸೀಸನ್ 12ರ ಈ 6 ಸ್ಪರ್ಧಿಗಳು ವೀಕ್ಷಕರಿಗೆ ಇನ್ನ ಹತ್ತಿರ ಆಗ್ತಿದ್ದಾರೆ. ಹಾಗೆ ಆ ಸ್ಪರ್ಧಿಗಳ ತಮ್ಮ ಇನ್ನೊಂದು ಮುಖವನ್ನ, ತಮ್ಮ ಇನ್ನೊಂದು ನೋವಿನ ಮುಖವನ್ನ ಇಡೀ ಸ್ಪರ್ಧಿಗಳು ನೋಡಿದ್ದಾರೆ, ಇನ್ನಷ್ಟು ಹತ್ತಿರವಾಗ್ತಿದ್ದಾರೆ. ಈ ನಡುವೆ ಬಿಗ್ ಬಾಸ್ ಮತ್ತೊಂದು ವೀಕ್ಷಕರಿಗೆ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಅದೇನಂದ್ರೆ, ಯಾವಾಗ್ಲೂ 24 ಗಂಟೆ ಬಿಗ್ ಬಾಸ್ ನ ಲೈವ್ ಅಲ್ಲಿ ನೋಡ್ಬೋದಿತ್ತು, ಆದ್ರೆ 108ನೇ ದಿನಕ್ಕೆ ಅದನ್ನ ಸ್ಟಾಪ್ ಮಾಡ್ಲಾಗಿದೆ. ಇನ್ನ ಬಿಗ್ ಬಾಸ್ ಲೈವ್ ಅನ್ನ ನಾವು ನೋಡೋದಕ್ಕೆ ಆಗೋದಿಲ್ಲ. 24 ಗಂಟೆ ಅದೊಂದು ದೊಡ್ಡ ಎಂಟರ್ಟೈನ್ಮೆಂಟ್ ಆಗಿತ್ತು ಎಲ್ಲರಿಗೂ, ಏನೇನ್ ಆಗ್ತಿದೆ ಬಿಗ್ ಬಾಸ್ ಮನೆಯಲ್ಲಿ, ಏನೇನ್ ಹೋಗ್ತಿದೆ ಅಂತ ತಿಳ್ಕೊಳ್ಳೋಕೆ. ಆದ್ರೆ ಇನ್ನ ಬಿಗ್ ಬಾಸ್ ಫೈನಲ್ ಬರೋವರೆಗೂ, ಇವತ್ತಿನ ಸಂಜೆವರೆಗೂ ಲೈವ್ ಟೆಲಿಕಾಸ್ಟ್ ಆಗೋದಿಲ್ಲ. ಇದು ಬಿಗ್ ಬಾಸ್ ವೀಕ್ಷಕರಿಗೆ ಕೊಟ್ಟಂತಹ ಶಾಕ್ ಆಗಿದೆ. ಇನ್ನ ಬಿಗ್ ಬಾಸ್ ಪ್ರೋಮೋದಲ್ಲಿ ಈ 6 ಜನರಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದನ್ನ ಕ್ವೆಶನ್ ಮಾರ್ಕ್ ಆಗಿಯೇ ಬಿಗ್ ಬಾಸ್ ಉಳಿಸಿದ್ದಾರೆ. ಎಲ್ಲರೂ ಕಾತುರದಿಂದ ಕಾಯ್ತಿರುವಂತಹ ಕ್ಷಣ ನಾಳೆ ಬರ್ತಿದೆ. ಎಲ್ಲರೂ ಕಾತುರದಿಂದ ಕಾಯ್ತಿರುವಂತಹ ಕ್ಷಣ ನಾಳೆ ಬರ್ತಿದೆ. ಯಾರು ವಿನ್ ಆಗ್ಬೇಕು, ಯಾರು ರನ್ನರ್ ಅಪ್ ಆಗ್ಬೇಕು, ಅದನ್ನ ನೀವೇ ಕಮೆಂಟ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ Sanjevani.